ಬೆಂಗಳೂರಿನಲ್ಲಿ ಪತಿಯ ವಿರುದ್ಧ ಪತ್ನಿ ಆರೋಪ ಮಾಡಿದ್ದಂತಹ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ ಪತಿಯ ವಿರುದ್ಧ ಪತ್ನಿ ಆರೋಪ ಮಾಡಿದ್ರು, ಅದಕ್ಕೀಗ ಟ್ವಿಸ್ಟ್ ಸಿಗ್ತಾ ಇದೆ. ಒಂದಲ್ಲ ಎರಡಲ್ಲ ಮೂರು ಮೂರು ಮದುವೆಯನ್ನ ಆಗಿರೋದು ಗೊತ್ತಾಗ್ತಿದೆ. ಮೂರನೇ ಗಂಡನೂ ಸಾಕು, ನಾಲ್ಕನೇ ಪತಿಗೆ ಹುಡುಕಾಟವನ್ನು ನಡೆಸ್ತಿದ್ದಾರೆ. ಪತ್ನಿ ವಿರುದ್ಧ ಮೂರನೇ ಪತಿ ಮಂಜುನಾಥ್ ಆರೋಪವನ್ನ ಮಾಡ್ತಿದ್ದಾರೆ. ಶೋಕಿಗೆ ಮದುವೆ ಆಗ್ತಿದ್ದಾಳೆ ಎನ್ನುವುದಾಗಿ ಆತ ಗಂಭೀರ ಆರೋಪ ಮಾಡ್ತಿರೋದು. ಎರಡನೇ ಗಂಡನ ಜೊತೆ ಜಾಲಿ ಟ್ರಿಪ್ಪು, ಶೋಕಿಗೆ ಗಂಡನ ಹಣ ಪಡ್ಕೊಂಡ್ರು. ಎರಡನೇ ಪತಿಗೂ ಕೂಡ ಗುಡ್ ಬೈ ಹೇಳಿ ಮೂರನೇ ಅವರಿಗೆ ಈಗ ಜೊತೆ ಲಾಕ್ ಆಗಿರೋದು. ಬಟ್ ಆದ್ರೆ ಮಹಿಳೆಯ ವಿರುದ್ಧ ಮೂರನೇ ಪತಿ ಮಂಜುನಾಥ್ ಆರೋಪ ಮಾಡ್ತಿದ್ದಾರೆ. ಮೂವತ್ತು ಲಕ್ಷ ಹಣ, ಐವತ್ತು ಗ್ರಾಂ ಚಿನ್ನ, ಐಫೋನ್ ಅನ್ನ ಪಡೆದಿರುವಂತಹ ಆರೋಪಗಳಿದೆ. ನೋಡಿ, ಎಂತೆಂಥವ್ರು ಇರ್ತಾರೆ ನೋಡಿ. ನೋಡಿ, ಆರಂಭಿಕವಾಗಿ ಒಂದಿಷ್ಟು ಆರೋಪಗಳು ಬಂದಿತ್ತು. ನೋಡಿ, ಈಗ ಪ್ರಮುಖವಾಗಿ ಒಂದಿಷ್ಟು ಆರೋಪಗಳನ್ನ ಮಾಡ್ಲಾಗ್ತಿತ್ತು. ಆದ್ರೆ ಮೂರು ಮೂರು ಮದುವೆ ಆಗಿದೆ ಅನ್ನೋ ವಿಚಾರ ಗೊತ್ತಾಗ್ತಿದೆ. ನನಗೆ ಈ ರೀತಿ ಮೋಸ ಮಾಡಿದ್ಲು, ಏಕೆ ಸರಿ ಇಲ್ಲ, ಈಕೆ ಬೇರೆ ಬೇರೆ ರೀತಿಯಾಗಿ ಬಳಸ್ಕೊಂಡಿದ್ಲು ಅನ್ನುವ ಆರೋಪ ಆಯ್ತು. ಬಟ್ ಹೇಗೆ ಏನು ಅನ್ನೋದು ಗೊತ್ತಿರಲಿಲ್ಲ. ಬಟ್ ಈಗ ಸ್ವತಃ ಮೂರನೇ ಪತಿ ಆಗಿರುವಂತ ಮಂಜುನಾಥ್ ಮಾಡ್ತಿರುವಂತ ಆರೋಪ, ಈಗಾಗಲೇ ಮೂರು ಮದುವೆ ಆಗಿತ್ತು. ಎರಡನೇ ಪತಿಗೆ ಅಂದ್ರೆ ಮೂರನೇ ನಾನು ಈ ಈ ಎರಡನೇ ಪತಿಗೆ ಬಹಳಷ್ಟು ಹಿಂಸೆಗಳ ಈಕೆ ಕೊಟ್ಟಿದ್ದಾಳೆ, ಮೂರನೆಯವನಿಗೀಗ ಕೆಡ್ಡಾತೋಡಿ ಇಂಥದ್ದೊಂದು ಕೆಲಸ ಮಾಡ್ತಿರೋದು ಅಂತ ಮಹಿಳೆಯ ವಿರುದ್ಧ ಮೂರನೇ ಪತಿ ಮಂಜುನಾಥ್ ಮಾಡ್ತಿರುವಂತ ಆರೋಪ. ಮೂವತ್ತು ಲಕ್ಷ ಹಣ, ಐವತ್ತು ಗ್ರಾಂ ಚಿನ್ನ, ಐಫೋನ್ ಅನ್ನ ಕೂಡ ಪಡ್ಕೊಂಡಿದ್ದಾರೆ ಅನ್ನೋದು. ಅದಕ್ಕೆ ಸಂಬಂಧಪಟ್ಟಂತ ಕೆಲ ದಾಖಲೆಗಳನ್ನ ಕೂಡ ಸ್ಕ್ರೀನ್ ಶಾಟ್ಸ್ ಇರ್ಬೋದು ಅಥವಾ ಟ್ರಾನ್ಸಾಕ್ಷನ್ಸ್ ಆಕ್ಟಿವಿಟೀಸ್ಗಳು ಏನಾಗಿದೆಯಲ್ಲ, ಇದನ್ನು ಕೂಡ ಸ್ವತಃ ಮಂಜುನಾಥ್ ಮಾಡ್ತಿರೋದು. ನೋಡಿ, ಮೊದಲ ಗಂಡನ ವಿರುದ್ಧ ದೂರನ್ನ ಕೊಟ್ಟಿದ್ರು ಮಹಿಳೆ, ಎರಡನೇ ಗಂಡನ ವಿರುದ್ಧವೂ ಕೂಡ ದೂರು ಕೊಟ್ಟಿದ್ರು. ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೊಡುವಂತ ಕೆಲಸ ಮಾಡಿದ್ರು ಈ ಮಹಿಳೆ. ಮೂರನೇ ಗಂಡ ಮಂಜುನಾಥ್ ವಿರುದ್ಧವೂ ಕೂಡ ದೂರು ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಮೂರನೆಯ ಗಂಡ ಮಂಜುನಾಥ್ ಈಗ ಕಾನೂನು ಹೋರಾಟ ನಡೆಸ್ತಿರೋದು. ಮೂರು ಮೂರು ಮದುವೆ, ಹೆಣ್ಣೇ ಸಿಕ್ತಿಲ್ಲ ಅಂತಹ ಸ್ವತಃ ಅನೇಕ ಬಾರಿ ಸಚಿವರು ಬಳಿ ಅನೇಕರು ಬಂದು ಕೇಳಿದ್ರು, ಜಿಲ್ಲಾಧಿಕಾರಿಗಳು ಬಳಿ ಹೋಗಿದ್ರು, ನಂಗೆ ಹೆಣ್ಣೇ ಸಿಕ್ತಿಲ್ಲ ಮದುವೆ ಮಾಡಿಕೊಡಿ ಅಂತ. ಆದ್ರೆ ಇಲ್ಲಿ ಪ್ರಕರಣವೇ ಬೇರೆ, ಮದುವೆಯಾಗುವುದು, ಗಂಡನ ಮೇಲೆ ಕಂಪ್ಲೇಂಟ್ ಮಾಡೋದು. ಈಗ ನಾಲ್ಕನೇ ಗಂಡಂಗೋಸ್ಕರ ಹುಡುಕ್ತಿರೋದಂತೆ ಹುಡುಗನ ಹುಡುಕ್ತಿರೋದು. ಬಟ್ ಮದುವೆಗಾಗಿ ದಾಖಲೆಯನ್ನ ನೀಡಿಲ್ಲ ಅನ್ನುವಂತ ಆರೋಪ ಕೂಡ ಮೂರನೇ ಪತಿ ಮಂಜುನಾಥ್ ಮಾಡ್ತಿದ್ದಾರೆ. ಕೇವಲ ಹಾರವನ್ನ ಬದಲಾಯಿಸಿಕೊಳ್ಳೋದಷ್ಟೇ, ಹನ್ನೆರಡು ಲಕ್ಷ ಹಣವನ್ನ ನೀಡಿ ಮನೆಯನ್ನ ಕೂಡ ಲೀಸಿಗೆ ಹಾಕೊಂಡಿದ್ವಿ. ಬಟ್ಟೆ ಬದಲಿಸುವಾಗ ಕದ್ದು ಫೋಟೋ ತೆಗೆದಿರುವಂತ ಆರೋಪ ಇದೆ. ಸ್ನಾನದ ವೇಳೆ ಬೆತ್ತಲಾಗಿರುವಂತ ಫೋಟೋ ತೆಗೆದಿರುವಂತ ಆರೋಪಗಳಿದೆ. ಫೋಟೋಗಳನ್ನ ಇಟ್ಕೊಂಡು ಹಣಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಾರಂತೆ. ಜೊತೆಯಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾಭ್ಯಾಸವನ್ನ ಮಾಡಿದಾಳೆ ಈಕೆ. ಸುಳ್ಳು ಸುಳ್ಳು ದಾಖಲೆಗಳನ್ನ ಕೊಟ್ಟು ಕಂಪನಿಗಳಿಗೂ ಕೂಡ ಮೋಸ ಮಾಡಿದ್ದಾಳೆ.
ಈ ರೀತಿಯಾಗಿ ಆಕೆಯ ಮೂರನೆಯ ಪತಿ ಮಂಜುನಾಥ್ ಮಾಡ್ತಿರುವಂತ ಆರೋಪ. ದೂರ್ ನೀಡಿದ್ರು, ಜೊತೆಯಲ್ಲಿ ಈಗ ಪ್ರಕರಣವನ್ನ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಆದ್ರೆ ಈಗ ಕೆಲ ಪ್ರಕರಣಗಳನ್ನ ದಾಖಲಿಸಿಕೊಂಡಿಲ್ಲ ಅನ್ನುವಂಥ ಆರೋಪವನ್ನ ಕೂಡ ಮಾಡ್ತಿದ್ದಾರೆ. ಒಟ್ನಲ್ಲಿ ಕೋರ್ಟ್ ಮೊರೆ ಹೋಗೋದಕ್ಕೆ ಮಂಜುನಾಥ್ ಅಂತೂ ನಿರ್ಧಾರ ಮಾಡಿಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಅವರ ಚಾಟಿಂಗ್ಸ್ ಇರ್ಬೋದು ಅಥವಾ ಆನ್ಲೈನ್ ಟ್ರಾನ್ಸಾಕ್ಷನ್ಸ್ಗಳು ಹಿಂಗಿಂಗ್ ಆರೋಪ ಆಗಿದೆ ಅಂತ ಮೂರನೇ ಗಂಡ ಬಾಯ್ ಬಾಯ್ ಹೊಡ್ಕೊಂತಿದ್ದಾರೆ.
ತರಲೇಬೇಕು ಅಂತ ಒಂದು ಆಕೆ ಮೇಘಶ್ರೀ ಎಂಬ ಆಕೆ ಸಿರಾ ಮೂಲದ ಹುಡುಗಿ ಬೆಂಗಳೂರಿನಲ್ಲಿ ನೆಲೆಸಿರ್ತಾರೆ. ಆಕೆಗೆ ಆಲ್ರೆಡಿ ಎರಡು ಮ್ಯಾರೇಜ್ ಆಗಿರುತ್ತೆ. ಎರಡು ಮ್ಯಾರೇಜ್ ಆಗಿರೋದನ್ನ ನಮ್ಗೆ ಹೇಳೇ ಇರಲ್ಲ. ಹೇಳ್ದೆ ಮರೆಮಾಚಿ ನನ್ನ ಮೂರನೇ ಯಾಕೆಂದ್ರೆ ಮೂರನೇವರೆಗೆ ಯಾಕೆಂದ್ರೆ ವಂಚನೆ ಮಾಡಿ ನನ್ನ ಹತ್ರ ಐಫೋನ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಐವತ್ತು ಗ್ರಾಮ್ ಚಿನ್ನ, ಇಪ್ಪತ್ತೈದು ಲಕ್ಷ ಕ್ಯಾಶು ಇದೆಲ್ಲ ತಗೊಂಡು ವಂಚನೆ ಪ್ರಕರಣ ಒಂದು ದಾಖಲೆ ಮಾಡಕ್ಕೆ ನಾವು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರ್ತೀವಿ. ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರಿದಾಗ ಹೇಳ್ತಾರೆ ಸ್ಟೇಷನ್ ಅಲ್ಲಿ ನಾವು ತನಿಖೆಯನ್ನ ಮಾಡಿ ನಿಮ್ಗೆ ನ್ಯಾಯ ಒದಗಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಒಂದು ಹುಡುಗಿ ಅದೇ station Wilson Garden women station ಯಾಕೆಂದ್ರೆ ಅಲ್ಸೂರ್ ಗೇಟ್ ವುಮೆನ್ ಸ್ಟೇಷನ್ ಹೋಗಿದ ತಕ್ಷಣ ಈಗೇನಾಗಿದೆ, ಕಾನೂನು ಹುಡುಗರಿಗೆ ಮಾತ್ರ ಯಾಕೆಂದ್ರೆ ಇಲ್ಲೇ ಇಲ್ಲ, ಎಲ್ಲೂ ಒಂದು ಸಮಾಜದಲ್ಲಿ ಎಲ್ಲೇ ಹೋದ್ರು ಎಪ್ಪತ್ತಾರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ಹುಡುಗರಿಗೆ ನ್ಯಾಯ ತರ ತಕ್ಕಂತ ಯಾವುದೋ ಒಂದು ಅಮೆಂಡ್ಮೆಂಟ್ಸ್ ಆಗಿಲ್ಲ. ನಾನು ಇತ್ತೀಚೆಗೆ ಯಾಕಂದ್ರೆ ಈಗ ಬಂದಿದ್ದು ಕಮಿಷನರ್ ಆಫೀಸ್ಗೆ ಈಗ ಪ್ರಕರಣದ ಬಗ್ಗೆ ಎಲ್ಲಿ ತನಕ ಬಂದಿದೆ ಅಂತ ತನಿಖೆ ಅಂತ ತಿಳುವ ಅವ್ರಿಗೆ ತಿಳಿಸಿ ಹಾಗೂ ಏನಾಗ್ತಾ ಇದೆ ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದೆ. ನನ್ನ ಮೇಲೆ ಬಂದಿರತಕ್ಕಂತ ಆರೋಪ ಯಾಕೆಂದ್ರೆ ಏನಾಗಿದೆ, ಅವರು ಲೈಂಗಿಕವಾಗಿ ಕಿರುಕುಳ ಕೊಡ್ತಾ ಇದ್ದೆ ಅಂತ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ಯಾಕಂದ್ರೆ ದಾಖಲೆಗಳು ಕೊಡ್ಲಿ. ಆಕೆಗೆ ಏನೋ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂದಾಗ ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಮೂರ್ನಾಲ್ಕು ಜನ ಯಾಕೆ ನಾವು ಒಂದು ನಾಲ್ಕೈದು ಜನ ಹತ್ರ ಚಾಟ್ ಮಾಡ್ತಾ ಇದ್ಲು. ಹಾಗೂ ರಿಜಿಸ್ಟರ್ ಮ್ಯಾರೇಜ್ ಆಗೋಣ ಅಂತ ಹೇಳಿದಾಗ ದಾಖಲೆಗಳು ಕೇಳಿದೆ. ದಾಖಲೆಗಳು ಆಕೆಗೆ ಎಜುಕೇಶನ್ ಮಾಡದೇ ಇಲ್ಲ, ಇಲ್ಲ ಯಾವ್ದೋ ಒಂದು ಫೇಕ್ ಫೋರ್ಜರಿ ಡಾಕ್ಯುಮೆಂಟ್ಸ್ ಇಟ್ಕೊಂಡಿರ್ತಾರೆ. ಆ ಡಾಕ್ಯುಮೆಂಟ್ಸ್ ಎಲ್ಲ ಗೊತ್ತಾಗೋಯ್ತು ಅಂತ ಹೇಳಿ ನನ್ನ ಮೇಲೆ ಯಾಕೆಂದ್ರೆ ವಿನಾಕಾರಣ ಹೋಗಿ ನನ್ನ ಮೇಲೆ ಆರೋಪ ಹೊಡಿಸಿ ಒಂದು ಎಫ್ ಐ ಆರ್ ಅಂತೂ ಬುಕ್ ಮಾಡಿಸ್ತಾರೆ. ಎಫ್ ಐ ಆರ್ ಈಗ ಏನಾಗಿದೆ ಆ ನ್ಯಾಯಾಲಯದಲ್ಲಿ ಇದೆ, ನನಗೆ ಆಲ್ರೆಡಿ ಬೇಲ್ ಕೂಡ ಕೊಟ್ಟಿದೆ.
ನನ್ನ ಸ್ವಂತ ಗಂಡಾದ ಮಂಜುನಾಥ್ ಅನ್ನೋರು, ಅವರಿಗೆ ನನಗೆ ಮದುವೆ ಆಗಿ ನಂದು ಎರಡು ಡೈವರ್ಸ್ ಆಗಿರೋದು ಅನ್ನೋದು ಪ್ರತಿಯೊಂದೂ ಗೊತ್ತು. ಹೋಗಿ ಎಲ್ಲ ನ್ಯೂಸಲ್ಲೂ ಬೇರೆ ಕಡೆ ಎಲ್ಲರೂ ಸುಳ್ಳು ಸುದ್ದಿ ಹರಡಿಸ್ತಾ ಇದ್ದಾನೆ. ಏನಂತಂದ್ರೆ ನಾನು ಮೂರು ನಾಲ್ಕು ಮದುವೆ ಆಗಿದೆ ಅಂತ. ಎರಡು ಮದುವೆ ಆಗಿ ಡೈವರ್ಸ್ ಆಗಿರೋದು ನೋಡಿದ್ದಾನೆ, ಏನ್ ಡೈವರ್ಸ್ ಅಲ್ಲಿ ಮೆನ್ಷನ್ ಮಾಡಿದಾರಂತೂ ನೋಡಿದ್ದಾನೆ. ಆದ್ರೆ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳಿ ಬೇರೆ ನ್ಯೂಸ್ ಚಾನಲ್ ಅಲ್ಲಿ ನಂದು ಆ ಓನೋ ಓಪನ್ ಫೋಟೋಸ್ಗಳೆಲ್ಲ ಹಾಕಿಸಿ ನಮ್ಮ ಅಪ್ಪ ಅಮ್ಮಂದೆಲ್ಲ ಫೋಟೋಸ್ಗಳು ಹಾಕಿ ನಾನು ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದೀನಿ, ಐವತ್ತು ಗ್ರಾಮ್ ಗೋಲ್ಡ್ ಕೊಟ್ಟಿದ್ದೀನಿ ಅಂತೆಲ್ಲ ಸುಳ್ಳು ಸುಳ್ಳು ಆರೋಪ ಹೊತ್ಕೊಂಡ್ ಬಂದಿದ್ದಾನೆ. ಎಷ್ಟೊಂದು ಸುಳ್ಳು ಹೇಳ್ತಿದ್ದಾನೆ, ಅವನಿಗೆ ನಾನು ಆನ್ಸರ್ ಕೊಡಲೇಬೇಕು. ಯಾಕೆ ಅಂದ್ರೆ ನಾನು ಐದು ಲಕ್ಷ ಕೊಟ್ಟಿರೋ ಚೀಟಿ ದುಡ್ಡು ತೆಗೆದು ಐದು ಲಕ್ಷ ಅವನಿಗೆ ಕೊಟ್ಟಿರೋದನ್ನ ಮರ್ತೋಗ್ಬಿಟ್ಟ. ನನಗೆ ಚೈನ್ ಬೇಕು, ಉಂಗುರ ಬೇಕು ಅಂತೆಲ್ಲ ಹೇಳಿ ಇಸ್ಕೊಂಡವನು ಇವತ್ತು ಹೋಗ್ಬಿಟ್ಟು ನಾನು ಏನೋ ಕೋರ್ಟಲ್ಲೆಲ್ಲ ನಾ ಕೇಳ್ಬಿಡ್ತಾರೆ ನಾನು ಅವನಿಗೆ ಇಸ್ಕೊಂಡಿರೋದು ಅಂತ ಹೇಳ್ಬಿಟ್ಟು ನನ್ನ ಬಗ್ಗೆ ಇಪ್ಪತ್ತೈದು ಲಕ್ಷ ಇಸ್ಕೊಂಡಿದ್ದಾಳೆ, ಐವತ್ತು ಲಕ್ಷ ಏನೋ ಐವತ್ತು ಗ್ರಾಮ್ ಉಂಗುರ ಸರ ಎಲ್ಲ ಇಸ್ಕೊಂಡಿದ್ದಾಳೆ ನನ್ನ ಹತ್ರ ಅಂತೆಲ್ಲ ಸುಳ್ಳು ಹೇಳಿದಾನೆ. ಅವನು ವಿತ್ ಡಾಕ್ಯುಮೆಂಟ್ಸ್ ನನಗೆ ತಗೊಬಂದು ತೋರಿಸ್ಬೇಕು. ಒಂದು ಕೆಟ್ಟದಾಗಿ ಒಂದು ಹುಡುಗಿನ ಸ್ವಂತ ಹೆಂಡ್ತಿನ ಎಷ್ಟು ಚೀಪಾಗಿ ಎಲ್ಲಾ ಕಡೆ ಅವನು ವಿತೌಟ್ ಪ್ರೂಫ್ ಇಲ್ದಂಗೆ ಮಾತಾಡ್ತಿದ್ದಾನೆ. ಬೇಲ್ ತಗೊಂಡಿದ್ದಾನೆ ಅಂದಾನೆ. ಯಾ ಯಾವ ತರದಲ್ಲಿ ಬೇಲ್ ಕೊಡ್ತಾರೆ ಸರ್ ಇವನಿಗೆ? ನಿನ್ನೆ ಏನೋ ಹೋಗಿ ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ಆಲ್ರೆಡಿ ಅವನು ಅವನು ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ಅಲ್ಲಿ ಬೇಲ್ ತಗೊಂಬಿಟ್ಟಂತೆ. ಎಷ್ಟು ಸುಳ್ಳು ಹೇಳ್ತಿದ್ದಾನೆ ಅಂದ್ರೆ ನನ್ನ ಬಗ್ಗೆ ತುಂಬಾ ಕೆಟ್ಟ ಕೆಟ್ಟದಾಗಿ ನನ್ನ ಬಗ್ಗೆ ಹೇಳ್ತಾ ಇದ್ದಾನೆ. ಅವ್ನ್ ಸ್ವಂತ ಗೊತ್ತಿದ್ದು ಎರಡನೇ ಮದ್ವೆ ಆದಾಗ್ಲೂ ಕೂಡ ನಾನು ಡೈವರ್ಸ್ ಆಗ್ಬೇಕಾದ್ರೂ ಅವನಿಗೂ ಗೊತ್ತಿತ್ತು. ಯಾಕೆಂದ್ರೆ ನನ್ನ ಮ್ಯಾನೇಜರ್ ಆಗಿದ್ದ. ಮ್ಯಾನೇಜರ್ ಆದಾಗ್ಲೂ ಆ ಮದ್ವೆಗೂ ಹಾಳು ಮಾಡಿದ್ದೆ ಇವನು. ಸ್ವಯಂ ಬಂದ್ ಇವನೇನೆ ಆ ಹುಡ್ಗಂಗ್ ಹೋಗಿ ಹೇಳಿ ಕೆಟ್ಟ ಕೆಟ್ಟದಾಗಿ ನಾನ್ ಮದ್ವೆ ಲವ್ ಮಾಡ್ತಾ ಇದೀನಿ ಅವಳನ್ನ, ನಾನು ಅವಳು ಇಷ್ಟಪಡ್ತೀನಿ, ನೀನ್ ಬಿಡ್ಲಿಲ್ಲ ಅಂದ್ರೆ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಅವನಿಗೆ ಹೇಳಿ, ಅವನು ಒಬ್ಬ ಸೈಕೋ ಆಗಿ ಅವನು ನನಗೆ ಬೇಡ ಬೇಡ ಅಂತ ಹೇಳಿ ಅವನು ಡೈವರ್ಸ್ ಕೊಟ್ಟ. ಇವಾಗ ಅವ್ನು ಗೊತ್ತಿದ್ರು ಇವ್ಳು ಸುಳ್ಳು ಹೇಳ್ಬಿಟ್ಟು ನಾನು ಮದ್ವೆ ಆಗಿದ್ದಾನೆ ಅಂತ ಹೇಳಿ ಹಂಗಾರೆ ಫೋಟೋಸ್ ತೋರಿಸ್ತೀನಿ. ಸುಳ್ಳು ಹೇಳಿ ಮದ್ವೆ ಆಗಿದ್ರೆ ಅವ್ರ ಅಪ್ಪ ಅಮ್ಮ ಇವ್ರು ಎಲ್ಲ ಒಪ್ಕೊಂಡು ಹೆಂಗ್ ಮಾಡ್ಕೊಂಡ್ರು ಸರ್? ಸುಳ್ಳಿಗೆ ಇವನು ತುಂಬಾ.